Bigg Boss Kannada season 12 ಮೂರನೇ ವಾರ ಕಳೆದು ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಮೊನ್ನೆ ನಡೆದ ಗ್ರ್ಯಾಂಡ್ ಓಪನಿಂಗ್ 2.0ನಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡುವ ಮೂವರು ಸ್ಪರ್ಧಿಗಳನ್ನ ರಿವೀಲ್ ಮಾಡಲಾಗಿತ್ತು. ಆದರೆ ಮನೆಯೊಳಗೆ ಪ್ರವೇಶ ಮಾಡಿರಲಿಲ್ಲ. ಆದರೆ ನಿನ್ನೆ ಒಬ್ಬೊಬ್ಬರಾಗಿ ಅವರಿಗೆ ಎಂಟ್ರಿ ಕೊಡಿಸಲಾಯಿತು. ಬೆಳಿಗ್ಗೆನೇ ಬಿಗ್ ಬಾಸ್ ಮನೆಯ ಸದಸ್ಯರನ್ನ ಎಬ್ಬಿಸಿದ್ದು ಮ್ಯೂಟಂಟ್ ರಘು. ಮನೆಯೊಳಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಶ್ವಿನಿ ಗೌಡ, ಜಾಹ್ನವಿ ವಿರುದ್ಧ ರಘು ತಿರುಗಿಬಿದ್ದಿದ್ರು. ಮಧ್ಯಾಹ್ನದ ವೇಳೆ ರಿಷಾ ಗೌಡ ಎಂಟ್ರಿ ಕೊಟ್ರು. ಇವರು ಒಳಗ್ ಬರ್ತಿದ್ದ ಹಾಗೆ ಮನೆಯ ಪ್ರತಿಯೊಬ್ಬ ಸದಸ್ಯರ ವಿರುದ್ಧ ಕಿಡಿಕಾರಿದ್ದಾರೆ. ಆರಂಭದಲ್ಲಿಯೇ ಇಬ್ಬರು ಸ್ಪರ್ಧಿಗಳು ಮನೆಯ ಸದಸ್ಯರನ್ನ ಎದುರು ಹಾಕಿಕೊಂಡಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ನಿಂದ ಎದ್ದು ಬರ್ತಿದ್ದ ಹಾಗೆ ಸೂರಜ್ ಸಿಂಗ್ಗೆ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ರು. ಬಿಗ್ ಬಾಸ್ ಮನೆಯಲ್ಲಿರೋ ಸುಂದರವಾದ ಸ್ತ್ರೀ ಸದಸ್ಯೆ ಯಾರು, ಯಾರಿಗೆ ಗುಲಾಬಿ ಕೊಡೋದಕ್ಕೆ ಇಷ್ಟಪಡ್ತೀರಿ ಅಂತ ಕೇಳಿದ್ರು. ಸೂರಜ್ ನೇರವಾಗಿ ರಿಷಿಕಾ ಶೆಟ್ಟಿ ಬಳಿಗೆ ಬಂದು ರೋಸ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ರಿಲೀಸ್ ಮಾಡಿರೋ ಈ ಪ್ರೋಮೋದಲ್ಲಿ ಈ ರೊಮ್ಯಾಂಟಿಕ್ ಎಲಿಮೆಂಟ್ ರಿವೀಲ್ ಆಗಿದ್ದು ಗಿಲ್ಲಿ ನಟ ಕುಣಿದು ಕುಪ್ಪಳಿಸಿದ್ದಾರೆ. ಕುಣಿದಾಡಿದ ಗಿಲ್ಲಿ ನಟನಿಗೆ ಕಾವ್ಯ ಶೈವ ಮೇಲೆ ಮನಸ್ಸಾಗಿದೆ ಅನ್ನೋ ವಾತಾವರಣ ಮನೆಯೊಳಗಿದೆ. ಅದಕ್ಕೆ ಕಿಚ್ಚ sudeep kavya ಅವರನ್ನ ತಂಗಿ ಅಂತ ಒಪ್ಕೊಳ್ತೀರಾ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಗಿಲ್ಲಿ ನಟ ಸುತಾರಾಮ್ ಒಪ್ಲಿಲ್ಲ. ಇತ್ತ ಕಾವ್ಯ ಶೈವ ಕೂಡ ಕಸಿನ್ ಥರ ಅಂತ ಹೇಳಿದ್ರು. ಈಗ ಮಾಡೆಲ್ ಸೂರಜ್ ಎಂಟ್ರಿಯಿಂದ ಇಬ್ಬರ ಮಧ್ಯೆ ಏನಾದ್ರೂ ಬಿರುಕು ಮೂಡಬಹುದೇ ಅನ್ನೋ ಪ್ರಶ್ನೆ ಇತ್ತು. ಸೂರಜ್ ಸೀದಾ ರಿಷಿಕಾ ಶೆಟ್ಟಿಗೆ ಗುಲಾಬಿ ಕೊಟ್ಟಿದ್ರಿಂದ ಗಿಲ್ಲಿ ನಟ ನಿರಾಳ ಆಗಿದ್ದು ಕುಣಿದು ಕುಪ್ಪಳಿಸಿದ್ದಾರೆ. ಸೂರಜ್ ಸಿಂಗ್ ಸದ್ಯ ಬಿಗ್ ಬಾಸ್ ಮನೆಯೊಳಗಿರೋ ಹ್ಯಾಂಡ್ಸಮ್ ಹಂಕ್. ಮನೆಯೊಳಗೆ ಇರೋ ಕೆಲವರ ಮನಸ್ಸನ್ನ ಕದಿಯೋದಂತೂ ಪಕ್ಕಾ. ಆದ್ರೆ ಪ್ರೋಮೋದಲ್ಲಿ ಕಾವ್ಯ ಅವರ ಒಂದು ನೋಟ ಪ್ರಶ್ನೆಯನ್ನ ಹುಟ್ಟಾಕಿದೆ. ಕಿಚ್ಚ ಸುದೀಪ್ ಪಾಪ ಗಿಲ್ಲಿ ಅಂದಿದ್ದು ನಿಜವಾಗತ್ತಾ ಅನ್ನೋ ಅನುಮಾನ ಮೂಡುತ್ತೆ. ಕಾವ್ಯಾಗೆ ಮೊದಲ ನೋಟದಲ್ಲೇ ಸೂರಜ್ ಮೇಲೆ ಮನಸ್ಸಾಗಿದ್ಯಾ? ಈ ಪ್ರೋಮೋ ಆ ಸೂಚನೆಯನ್ನೇನೋ ಕೊಡ್ತಿದೆ. ಮೂವರ ಎಂಟ್ರಿ ಮನೆ ಮಂದಿಗೆ ಭೀತಿಯನ್ನ ತಂದಿದ್ದಂತೂ ಹೌದು. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಯೊಳಗೆ ಮೂವರ ಎಂಟ್ರಿ ಆಗಿದೆ. ಮ್ಯೂಟಂಟ್ ರಘು, ರಿಷಾ ಗೌಡ ಹಾಗೂ ಸೂರಜ್ ಗೌಡ ಎಂಟ್ರಿ ಕೊಟ್ಟಿದ್ದಾಗಿದೆ. ಈಗಾಗ್ಲೇ ರಘು, ರಿಷಾ ಗೌಡ ಅವರಿಂದ ಮನೆ ಮಂದಿ ಕಂಗಾಲಾಗಿದ್ದಾರೆ. ಅತ್ತ ಸೂರಜ್ ತಮ್ಮ ಹ್ಯಾಂಡ್ಸಮ್ ಲುಕ್ನಿಂದ ಗಮನ ಸೆಳೆಯೋದು ಪಕ್ಕ. ಹೀಗಾಗಿ ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿದೆ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ನೀಡಿರೋ ಮ್ಯೂಟಂಟ್ ರಘು ವಿರುದ್ಧ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ರೊಚ್ಚಿಗೆದ್ದಿದ್ದಾರೆ. ಏಕವಚನದಲ್ಲಿ ಮಾತನಾಡಿಸಿದ್ದಕ್ಕೆ ರಘು ಜೊತೆಗೆ ವಾಗ್ಯುದ್ಧನೇ ನಡೆದಿದೆ. ಜಾಹ್ನವಿ ಹಾಗೂ ಅಶ್ವಿನಿಯ ಎಚ್ಚರಿಕೆಗೆ ಜಗ್ಗದ ರಘು ಜಪ್ಪಯ್ಯ ಅಂದ್ರೂ ಅವರಿಬ್ಬರಿಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಲ್ಲ ಅಂತ ಶಪಥ ಮಾಡಿದ್ದಾರೆ.
ಇದೇ ವಿಚಾರ ನಿನ್ನೆ ಎಪಿಸೋಡ್ನಲ್ಲಿ ಡ್ರ್ಯಾಗ್ ಆಗಿದ್ದು, ಸನ್ನಿವೇಶವೊಂದರಲ್ಲಿ ಜಾಹ್ನವಿ ರಘು ಅವರನ್ನ ಕಿಚಾಯಿಸಿದ್ದಾರೆ. ಯಾರ್ಯಾರಿಗೋ ಹೆದರಿಲ್ಲ, ಬಾಡಿ ನೋಡಿ ಹೆದರ್ತೀವಾ? ಬಾಡಿ ಇಟ್ಕೊಂಡ ತಕ್ಷಣ ಯಾರೂ ಡಾನ್ ಆಗಲ್ಲ, ಮರ್ಯಾದೆ ಕೊಡೋದನ್ನ ಕಲ್ತ್ಕೋಬೇಕು. ಶರೀರ ಬೆಳೆಸ್ಕೊಳ್ಳೋದಲ್ಲ, ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಕೊಡೋದನ್ನ ಕಲಿಸ್ತೀವಿ ಅಂತ ವಾರ್ನ್ ಮಾಡಿದ್ದಾರೆ. ಇನ್ನೊಂದು ಸಂದರ್ಭದಲ್ಲಿ ಕವನ ಓದಿರೋ ಜಾಹ್ನವಿ, ರಘು ನೀನಿನ್ನೂ ಮಗು, ಸುಮ್ಸುಮ್ನೆ ನೀನ್ಯಾಕಾಗ್ತೀಯ ರಾಂಗು, ಏಕವಚನದಲ್ಲಿ ಮಾತಾಡಿ ನೀನಾದೆ ಗುಗ್ಗು, ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಸೀದಾ ಮನೆ ಕಡೆಗೆ ಹೋಗು ಎಂದಿದ್ದಾರೆ. ಒಟ್ಟಾರೆ ಮೂರನೇ wild card entry Suraj Singh. Bigg Boss ಮನೆಯೊಳಗೆ ಇವರದ್ದು ರೊಮ್ಯಾಂಟಿಕ್ ಎಂಟ್ರಿ ಆಗಿದೆ. ಸ್ವಿಮ್ಮಿಂಗ್ ಪೂಲ್ನಿಂದ ಮೇಲೆದ್ದು ಬರೋ ಸೂರಜ್ ಒದ್ದೆ ಶರ್ಟನ್ನ ಬಿಚ್ಚಿ ಸಿಕ್ಸ್ ಪ್ಯಾಕ್ ತೋರಿಸಿದ್ದಾರೆ. ಕಿಚ್ಚ ನಿನ್ನೆನೆ ವಾರ್ನಿಂಗ್ ಕೊಟ್ಟಿದ್ರು. ಈಗ ನಿರೀಕ್ಷೆಯಂತೆಯೇ ಯಾರಿಗೆಲ್ಲ ಹಾರ್ಟ್ ಬ್ರೇಕ್ ಆಗುತ್ತೋ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನಷ್ಟು ಅಪ್ಡೇಟ್ಸ್ನೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.